Hi, welcome to my channel allrounder M. ನಂದಿನಿ ಭಾಗ 15ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಡೈಲಿ ನಿನ್ನಷ್ಟಕ್ಕೆ ನೀನು ಊಟ ತಿನ್ನದಿದ್ದರೆ ನನ್ನ ಕೈಯಿಂದ ತಿನ್ನಿಸಬೇಕಾಗುತ್ತದೆ. ನನ್ನ ಕೈಯಿಂದ ತಿನ್ನಬೇಕು ಅಂತ ಅಂದುಕೊಂಡರೆ ನೀನು ಊಟ ಮಾಡದೆ ಇರು ಎಂದು ಕಣ್ಣೊಡೆದು ನಗುತ್ತಾ ಹೊರಟು ಹೋದನು ಪ್ರದೀಪ್. ಇವನೇನೇ ಈ ರೀತಿ ಇದ್ದಾನೆ? ಇದನ್ನ ಪ್ರೀತಿ ಅನ್ನಲ್ಲ, ರಾಕ್ಷಸ ಪ್ರೀತಿ ಅಂತಾರೆ. ನಂದು, ಇವನು ನಿನಗೆ ಸ್ವಲ್ಪನೂ ಕರೆಕ್ಟ್ ಅಲ್ಲ ಕಣೆ. ಹೇಗಾದರೂ ಮಾಡಿ ಗೌತಮ್ನನ್ನು ಮಿಸ್ ಮಾಡ್ಕೋಬೇಡ ಎಂದಳು ಅರ್ಚನಾ ದುಃಖದಿಂದ. ಈಗ ನನ್ನ ಜೀವನ ನನ್ನ ಕೈಯಲ್ಲಿ ಇಲ್ಲವೇ ಎಂದಳು ನಂದಿನಿ ಚಿಂತಾಮಗ್ನಳಾಗಿ. ಪ್ರಜ್ಞೆ ಬಂದು ಕಣ್ಣುಗಳನ್ನು ತೆರೆದನು ಗೌತಮ್. ಮನೋಜ್ ಓಡಿ ಬಂದು, ಗೌತಮ್, are you okay ಎಂದನು ಗಾಬರಿಯಿಂದ. ಓಕೆ ಎನ್ನುವ ಥರ ಸಣ್ಣದಾಗಿ ತಲೆಯಾಡಿಸಿದನು. ಆಕ್ಸಿಡೆಂಟ್ ಮಾಡಿದವರು ಸಿಗಲಿಲ್ಲ ಕಣೋ, ಅವರೇ ನಿನ್ನನ್ನು ಇಲ್ಲಿ ಜಾಯಿನ್ ಮಾಡಿ ಹೋಗಿದ್ದಾರೆ. ಲಕ್ಕಿಯಾಗಿ ಜಾಸ್ತಿ ಗಾಯಗಳೇನೂ ಆಗಲಿಲ್ಲ ಎಂದನು ಮನೋಜ್. ಆಕ್ಸಿಡೆಂಟ್ ಹೇಗೆ ನಡೆಯಿತೆಂದು ನೆನಪು ಮಾಡಿಕೊಂಡನು ಗೌತಮ್. ತನ್ನ ಹಿಂದೆ ಇದ್ದ ಕಾರಿಗೆ ಲಾರಿ ಜೋರಾಗಿ ಡಿಕ್ಕಿ ಹೊಡೆಯಿತು. ಆ ಕಾರು ಗೌತಮ್ ಕಾರನ್ನು ಡಿಕ್ಕಿ ಹೊಡೆದಿದ್ದರಿಂದ ಜಾಸ್ತಿ ಗಾಯಗಳು ಆಗಲಿಲ್ಲ. ನಿಧಾನವಾಗಿ ಎದ್ದು ಬೆಡ್ಡಿಗೆ ಒರಗಿ ಕುಳಿತುಕೊಂಡು ಫೋನ್ ತೆಗೆದು ನಂದಿನಿಗೆ ಕಾಲ್ ಮಾಡಿದನು. ಸ್ವಿಚ್ ಆಫ್ ಬಂದಿತು. ಮತ್ತೆ ಮತ್ತೆ ಟ್ರೈ ಮಾಡಿದರೂ ಅದೇ ರೆಸ್ಪಾನ್ಸ್ ಬಂದಿದ್ದರಿಂದ ದುಃಖದಿಂದ ಫೋನ್ ಕಟ್ ಮಾಡಿದನು. ಗೌತಮ್ ಮುಖ ಬೇಸರದಿಂದ ಇದ್ದಿದ್ದು ನೋಡಿ ಯಾರೋ ಎಂದು ಫೋನ್ ಕಿತ್ಕೊಂಡು ನೋಡಿದನು. My love ಎಂದು ಪಕ್ಕದಲ್ಲೇ ಲವ್ ಸಿಂಬಲ್ ಇತ್ತು. ಯಾರೋ ಈ ಹುಡುಗಿ ಎಂದು ಕೇಳಿದನು ಮನೋಜ್. ಗೌತಮ್ ಸೈಲೆಂಟ್ ಆಗಿ ಇದ್ದಿದ್ದರಿಂದ ತನ್ನ ಫೋನಿನಲ್ಲಿ ಆ ನಂಬರ್ ಸರ್ಚ್ ಮಾಡಿದನು. ನಂದಿನಿ ಎಂದು ಗೊತ್ತಾಯಿತು. ನಂದಿನಿ ಅಲ್ವಾ? ನನಗೆ ತುಂಬಾ ದಿನಗಳಿಂದ ನಿಮ್ಮಿಬ್ಬರ ಮೇಲೆ ಡೌಟ್ ಕಣೋ. ಈಗ ಕಾಲೇಜಿನಲ್ಲಿ ಇರ್ತಾಳೆ, ಮತ್ತೆ ಕಾಲ್ ಮಾಡ್ತಾಳೆ ಬಿಡು, ನೀನು ರೆಸ್ಟ್ ಮಾಡು ಎಂದು ಮಲಗಿಸಿದನು. ಒಂದು ವಾರದಿಂದ ಗೌತಮ್ ಫೋನ್ ಮಾಡುತ್ತಿದ್ದರೂ ನಂದಿನಿಯ ಫೋನ್ ಸ್ವಿಚ್ ಆಫ್ ಅಂತಾನೆ ಬರುತ್ತಿತ್ತು. ಪ್ರದೀಪ್ ಹೇಳಿದ್ದರಿಂದ ನಂದಿನಿ ಫೋನ್ ಆಫ್ ಮಾಡಿದಳು. ಪ್ರೀತಿಸಿದವರನ್ನ ಭೇಟಿಯಾಗಬೇಕೆಂಬ ಹಂಬಲ ಒಬ್ಬರದಾದರೆ, ಭೇಟಿ ಆಗಬೇಕೆಂದಿದ್ದರೂ ಭೇಟಿಯಾಗದೆ ಮನಸ್ಸಿನಲ್ಲಿಯೇ ಹೋರಾಟ ಮತ್ತೊಬ್ಬರದು. ನಂದಿನಿ ನನ್ನ ಜೊತೆ ಮಾತನಾಡದೆ ಒಂದು ದಿನವೂ ಇರುತ್ತಿರಲಿಲ್ಲ. ಅಂಥವಳು ವಾರದಿಂದ ನನಗೆ ಟಚ್ನಲ್ಲಿ ಇಲ್ಲ ಅಂದರೆ ಏನಾಗಿರುತ್ತೆ ಎಂದು ಭಯದಿಂದ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ ತಕ್ಷಣ ನೇರವಾಗಿ ನಂದಿನಿಯ ರೂಮಿನ ಬಳಿ ಬಂದನು. ಅರ್ಚನಾ ಬಾಲ್ಕನಿಯಿಂದ ನೋಡಿ ನಂದಿನಿ, ಗೌತಮ್ ಬಂದನು ಎಂದಳು. ನನಗೆ ಗೊತ್ತು ಅವನು ಬರ್ತಾನೆ ಅಂತ. ನಿನ್ನನ್ನು ಬಿಟ್ಟು ಅವನು ಇರಲಾರನಂದು. ಪೂರ್ ಗೌತಮ್ ಇನ್ಮೇಲೆ ಹೇಗಿರ್ತಾನೋ ಏನೋ ಎಂದು ವ್ಯಂಗ್ಯವಾಗಿ ಹೇಳಿ, ಹೋಗು ನಂದು, ನಿಮ್ಮ ಹೀರೋ ವೇಟಿಂಗಲ್ಲಿ, ನೆನಪಿದೆ ತಾನೇ? ಈಗ ನೀನು ಅವನ ಜೀವನದಲ್ಲಿ ಹೀರೋಯಿನ್ ಅಲ್ಲ, ವಿಲನ್ ಆಗಬೇಕು. ಗುಡ್ ಲಕ್ ಎಂದು ಕಿಲ್ಲಿಂಗ್ ಸ್ಮೈಲ್ ಕೊಟ್ಟನು ಪ್ರದೀಪ್. ನಂದಿನಿ ಬಾಲ್ಕನಿಯಿಂದ ಗೌತಮ್ನನ್ನು ನೋಡಿ ದುಃಖ ಉಕ್ಕಿ ಬಂದಿತು. ಕಣ್ಣೀರನ್ನು ಒರೆಸಿಕೊಂಡು ಬರುತ್ತಿರುವ ದುಃಖವನ್ನು ಬಲವಂತವಾಗಿ ತಡೆದು ಕೆಳಕ್ಕೆ ಬಂದಳು. ಗೌತಮ್ ನಂದಿನಿಯನ್ನು ಮೀಟ್ ಮಾಡಲು ಯಾವಾಗ ಬಂದರೂ ಓಡಿ ಬಂದು ಹಗ್ ಮಾಡಿಕೊಳ್ಳುತ್ತಿರುವ ನಂದಿನಿ ಈಗ ತನ್ನ ಕಡೆಯೂ ನೋಡದೆ ಗಂಭೀರವಾಗಿ ಇದ್ದಿದ್ದರಿಂದ ಆಶ್ಚರ್ಯಪಟ್ಟನು ಗೌತಮ್. ನಂದು, ನಿನ್ನ ಜೊತೆ ಮಾತನಾಡಬೇಕು ಎಂದನು. ನಂದಿನಿ ಸೈಲೆಂಟ್ ಆಗಿ ಬಂದು ಕಾರ್ ಹತ್ತಿ ಕುಳಿತುಕೊಂಡಳು. ಗೌತಮ್ ಕಾರನ್ನ ಸ್ಟಾರ್ಟ್ ಮಾಡಿ ನಂದಿನಿಯ ಕಡೆ ನೋಡಿದನು. ಅವಳ ಪ್ರವರ್ತನೆ ಅವನಿಗೆ ಅರ್ಥವಾಗುತ್ತಿಲ್ಲ. ಒಂದು ಪಾರ್ಕಿನ ಬಳಿ ಕಾರನ್ನ ನಿಲ್ಲಿಸಿ ಒಳಕ್ಕೆ ನಡೆದರು. ನಂದಿನಿಯೂ ಸಹ ಅವನ ಜೊತೆಯಲ್ಲೇ ನಡೆದಳು. ನಂದು, ನೀನು ಚೆನ್ನಾಗಿದೀಯ ತಾನೆ? ಒಂದು ವಾರದಿಂದ ನಾನು ನಿನಗೆ ಫೋನ್ ಮಾಡುತ್ತಿದ್ದೀನಿ, ಸ್ವಿಚ್ ಆಫ್ ಅಂತಾನೆ ಬರ್ತಿದೆ. ನೀನು ಕಾಲ್ ಮಾಡ್ತೀಯೇನೋ ಅಂತ ಆಸೆಯಿಂದ ಎದುರು ನೋಡಿದೆ, ಆದರೆ ನೀನು ಮಾಡಲೇ ಇಲ್ಲ. ನೀನು ಚೆನ್ನಾಗಿಯೇ ಇದ್ದೀಯಾ ಎಂದು ಕೇಳಿದನು. ನಂದಿನಿ ತನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಗಟ್ಟಿಯಾಗಿ ಉಸಿರು ಎಳೆದುಕೊಂಡು ಗೌತಮ್ ಕಡೆ ನೋಡಿದಳು. ಇಷ್ಟು ದಿನ ನೀನು ಒಳ್ಳೆಯವನು ಅಂತ ಅಂದುಕೊಂಡೆ ಗೌತಮ್, ಆದರೆ ನಿನ್ನ ನಿಜ ಸ್ವರೂಪ ಈಗೀಗ ನನಗೆ ಗೊತ್ತಾಗ್ತಿದೆ ಎಂದು ಹೇಳಿದ ನಂದಿನಿಯ ಮಾತುಗಳಿಗೆ ಏನೂ ಅರ್ಥ ಆಗದವನಂತೆ ನೋಡುತ್ತಿದ್ದಾನೆ ಗೌತಮ್. ತನ್ನ ಫೋನಿನಲ್ಲಿ ಫೋಟೋಸ್ ಓಪನ್ ಮಾಡಿ ಗೌತಮ್ಗೆ ತೋರಿಸುತ್ತಾ, ಏನು ಇವೆಲ್ಲ ಎಂದು ಕೇಳಿದಳು. ಗೌತಮ್ ಫಾರಿನ್ ಕ್ಲೈಂಟ್ಸ್ ಆದ ಹುಡುಗಿಯರನ್ನ ಹಗ್ ಮಾಡಿಕೊಂಡ ಪಿಕ್ಸ್ ಹಾಗೂ ಕ್ಲಬ್ಬುಗಳಲ್ಲಿ ಅವರ ಜೊತೆ ಡ್ರಿಂಕ್ ಮಾಡುತ್ತಿರುವ ಪಿಕ್ಸ್. ಅವರು ಕ್ಲೈಂಟ್ಸ್ ನಂದು, just friendly hugs and casual parties ಅವು, ಅದರಲ್ಲಿ ತಪ್ಪೇನಿದೆ ಎಂದನು ಗೌತಮ್. ಹೌದು, friendly hugs, friendly kisses and friendly say. ಮಾತು ಪೂರ್ತಿ ಆಗುವುದಕ್ಕಿಂತ ಮುಂಚೆ ನಂದು ಎಂದು ಗಟ್ಟಿಯಾಗಿ ಕಿರುಚಿದನು ಗೌತಮ್. ಹುಚ್ಚು ಹಿಡಿದಿದೆಯಾ ನಿನಗೆ? ಏನೇನೋ ಮಾತನಾಡ್ತಿದೀಯಾ? ನನ್ನ ಲೈಫಿನಲ್ಲಿ ಕಿಸ್ ಮಾಡಿದ ಹುಡುಗಿ ನೀನೊಬ್ಬಳೇ, ಅಂಡ್ ಇನ್ಯಾರ ಜೊತೆಯಲ್ಲಿಯೂ ಶಾರೀರಿಕವಾಗಿ ಕನೆಕ್ಟ್ ಆಗಲಿಲ್ಲ ಎಂದನು ಕೋಪದಿಂದ. ಏನೋ ಯಾರಿಗೆ ಗೊತ್ತು, ಇಷ್ಟೊಂದು ಹ್ಯಾಂಡ್ಸಮ್ ಆಗಿ ಇರ್ತೀರಾ, ಆಸ್ತಿಗಳು ಅಂತಸ್ತುಗಳು ಇವೆ, ಆದರೂ ನೀನು ಯಾವ ಹುಡುಗಿಯನ್ನ ಟಚ್ ಮಾಡಿಲ್ಲ ಅಂದ್ರೆ ನಾನು ಹೇಗೆ ನಂಬುವುದು ಎಂದಳು ವ್ಯಂಗ್ಯವಾಗಿ. ಅಂದ್ರೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಂದು ಎಂದು ದುಃಖದಿಂದ ಕೇಳಿದನು ಗೌತಮ್. ಒಂದು ಟೈಮಲ್ಲಿ ಇತ್ತು ಗೌತಮ್, ನಿನ್ನನ್ನ ತುಂಬಾ ನಂಬಿದೆ, ಆದರೆ ನೀನು ಮೋಸಗಾರ ಎಂದು ಇನ್ನೊಂದು ಫೋಟೋ ತೋರಿಸಿ ಇವಳು ಯಾರು ಎಂದು ಕೇಳಿದಳು. ಪ್ರೀತಿ, ನನ್ನ ಅತ್ತೆಯ ಮಗಳು ಎಂದನು ಅಸಹನೆಯಿಂದ. ಅವಳು ನಿನ್ನನ್ನ ಪ್ರೀತಿಸಿದಳು ಅಲ್ವಾ?
ನಿಮ್ಮ ಮನೆಯವರು ಅವಳನ್ನು ನಿನಗೆ ಕೊಟ್ಟು ಮದುವೆ ಮಾಡಬೇಕೆಂದುಕೊಳ್ಳುತ್ತಿದ್ದಾರೆ ಅಲ್ಲವಾ ಎಂದು ಕೇಳಿದಳು. ಹೌದು, ಆದರೆ ನನಗೆ ಇಷ್ಟ ಇಲ್ಲ ನಂದು. ಆ ವಿಷಯ ಅವರಿಗೂ ಸಹ ಹೇಳಿದೆ. ಪ್ಲೀಸ್ ಸ್ಟಾಪ್ ಗೌತಮ್, ಇನ್ನೂ ನನ್ನನ್ನು ಮೋಸ ಮಾಡಬೇಡ. ಹಳ್ಳಿ ಹುಡುಗಿ ಏನು ಹೇಳಿದರೂ ನಂಬುತ್ತಾಳೆ ಎಂದು ಪ್ರೀತಿಯ ಹೆಸರಲ್ಲಿ ಟೈಮ್ ಪಾಸ್ಗೋಸ್ಕರ ನನ್ನನ್ನು ಯೂಸ್ ಮಾಡಿಕೊಂಡೆ. ನನ್ನ ಮೇಲೆ ಇಂಟ್ರೆಸ್ಟ್ ಹೋದ ಮೇಲೆ ಅವಳನ್ನು ಮದುವೆ ಮಾಡಿಕೊಳ್ಳುತ್ತೀಯ. And one more thing Gautam, ಹುಡುಗರು ಹೀಗೇ ಇರ್ತಾರೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕೆ ನಾನು ನಿನ್ನ ಮಾಯೆಯಲ್ಲಿ ಬೀಳಲಿಲ್ಲ. ಜಸ್ಟ್ ಪ್ರೀತಿಸುತ್ತಿದ್ದೀನಿ ಅಂತ ನಾಟಕ ಆಡಿದೆ. ಇಲ್ಲದಿದ್ದರೆ ನಾನು ನಿಜವಾಗಲೂ ಹುಚ್ಚಿ ಆಗೋಗ್ತಿದ್ದೆ ಎಂದಳು. ಆ ಮಾತುಗಳು ಗೌತಮ್ನ ಹೃದಯದಲ್ಲಿ ಬಾಣಗಳಿಂದ ಚುಚ್ಚಿದಂಗೆ ಅನಿಸುತ್ತಿದ್ದರೆ ಆಶ್ಚರ್ಯದಿಂದ ಅವಳನ್ನ ಹಾಗೇ ನೋಡಿಕೊಂಡು ಇದ್ದು ಬಿಟ್ಟನು. ಏನು ನಂದು, ನಿನ್ನದು ಪ್ರೀತಿ ಅಲ್ಲವಾ, ನಟನೇನಾ ಎಂದು ಕೇಳಿದನು ಗೌತಮ್ ಕಣ್ಣಲ್ಲಿ ನೀರಾಕಿಕೊಳ್ಳುತ್ತಾ. ಹೌದು ಎಂದಳು ಗಡುಸಾಗಿ. ಯಾಕೆ ನಟನೆ ಮಾಡಿದೆ ಎಂದು ನೇರವಾಗಿ ಅವಳನ್ನೇ ನೋಡುತ್ತಾ ಕೇಳಿದನು ಗೌತಮ್. ನೀನೇ ಪ್ರೀತಿ ಅಂತ ನನ್ನ ಹಿಂದೆ ಬಿದ್ದೆ. ನೋಡುವುದಕ್ಕೆ ಚೆನ್ನಾಗಿದ್ದೀಯಾ, ಆಸ್ತಿ ಅಂತಸ್ತು ಸಹ ಚೆನ್ನಾಗಿಯೇ ಇದೆ. ಕಾಲೇಜು ಮುಗಿಯುವ ತನಕ ಎಂಜಾಯ್ ಮಾಡಬಹುದು ಅಂತ ಅಂದುಕೊಂಡೆ, ಅದೇ ರೀತಿ ಮಾಡಿದೆ ಎಂದಳು. ಅಂದರೆ ನೀನು ಹೇಳಿದ ಮಾತುಗಳು, ನನ್ನ ಜೊತೆ ನಡೆದುಕೊಂಡ ಪ್ರವರ್ತನೆ ಎಲ್ಲ ನಟನೇನಾ? ಹೌದು, ನೀನು ಹೇಳಿಲ್ವಾ ಬಣ್ಣದ ಮಾತುಗಳು ನನ್ನನ್ನು ಬೀಳಿಸುವುದಕ್ಕೆ? ನಾನು ಅಷ್ಟೇ ಎಂದು ಆ ಕಡೆ ತಿರುಗಿದಳು. ದುಃಖ ತಡೆಯಲಾರದೆ ಕಣ್ಣಲ್ಲಿ ನೀರು ಬರುತ್ತಿತ್ತು. ಗೌತಮ್ಗೆ ಇಷ್ಟೊಂದು ನೋವು ಕೊಡಬೇಕಾದ ಪರಿಸ್ಥಿತಿ ಬಂದಿದ್ದಕ್ಕೆ ತನ್ನ ಮೇಲೆ ತನಗೆ ಅಸಹ್ಯವಾಗುತ್ತಿದೆ. ಕಣ್ಣೀರು ಧಾರಾಳವಾಗಿ ಕೆನ್ನೆಯ ಮೇಲೆ ಹರಿಯುತ್ತಿದ್ದಾವೆ. ಗೌತಮ್ ಮೈಂಡೆಲ್ಲ ಬ್ಲಾಕ್ ಆದಂತೆ ಆಗುತ್ತಿದೆ. ಅಲ್ಲೇ ಟೇಬಲ್ ಮೇಲೆ ಕುಸಿದು ಬಿದ್ದನು. ನಂದಿನಿ ಕಣ್ಣೀರು ಒರೆಸಿಕೊಂಡು ಅವನ ಕಡೆ ತಿರುಗಿ, ಫೈನಲಿ ಒಂದು ವಿಷಯ ಹೇಳಬೇಕು ಗೌತಮ್. ದುಡ್ಡಿನ ಅಹಂಕಾರದಲ್ಲಿ ಯಾವ ಹುಡುಗಿಯನ್ನ ಬೇಕಾದರೂ ನಿನ್ನ ಮೋಹದಲ್ಲಿ ಬೀಳುವ ಥರ ಮಾಡುವ ನಿನಗೆ ನಾನು ಸೆಟ್ಟಾಗುವುದಿಲ್ಲ. ನೀನು ನಿನ್ನ ಅತ್ತೆಯ ಮಗಳನ್ನು ಮದುವೆ ಮಾಡಿಕೊಂಡು ಹ್ಯಾಪಿಯಾಗಿ ಇರು, ಗುಡ್ ಬೈ ಎಂದು ಅಲ್ಲಿಂದ ಹೊರಟು ಹೋದಳು. ಅಳುತ್ತಾ ಓಡಿ ಬಂದು ಆಟೋದಲ್ಲಿ ಕುಳಿತುಕೊಂಡಳು. ಅಲ್ಲಿಯ ತನಕ ಕಂಟ್ರೋಲ್ ಮಾಡಿಕೊಂಡಿದ್ದ ದುಃಖ ಈಗ ನೀರಿನಂತೆ ಹೊರಚುಮ್ಮಿತು. ನನ್ನನ್ನು ಕ್ಷಮಿಸು ಗೌತಮ್, ನಿನ್ನನ್ನು ಕಾಪಾಡಿಕೊಳ್ಳುವುದಕ್ಕೆ ನನಗೆ ಇದಕ್ಕಿಂತ ಬೇರೆ ದಾರಿ ಸಿಗಲಿಲ್ಲ ಎಂದು ಮುಖವನ್ನ ಕೈಗಳಿಂದ ಮುಚ್ಚಿಕೊಂಡು ಅಳುತ್ತಾ ಇದ್ದು ಬಿಟ್ಟಳು. ಗೌತಮ್ ನಂದಿನಿಯ ಜೊತೆ ಕಳೆದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಅದೆಲ್ಲ ನಟನೆ ಎಂದು ಹೇಳಿದ ನಂದಿನಿಯ ಮಾತುಗಳು ಇನ್ನೂ ಕಿವಿಗಳಲ್ಲಿ ಗುಯ್ಗುಟ್ಟುತ್ತಿದೆ. ಹೃದಯ ಕಿತ್ತು ಬರುವ ಥರ ಅಳುತ್ತಾ ಇದ್ದು ಬಿಟ್ಟನು. ಅಷ್ಟೊತ್ತಿಗೆ ಕತ್ತಲಾಗಿ ಮಳೆ ಜೋರಾಗಿ ಬರುತ್ತಿದೆ. ಗೌತಮ್ ಕಣ್ಣಿನಿಂದ ಬರುವ ಕಣ್ಣೀರು ಆ ಮಳೆ ನೀರಿನಲ್ಲಿ ಸೇರಿಕೊಳ್ಳುತ್ತಿದೆ. ಮನೋಜ್ ಗೌತಮ್ಗೋಸ್ಕರ ರೋಡಿನ ಮೇಲೆ ಹುಡುಕಾಡುತ್ತಿದ್ದಾನೆ.
ಪಾರ್ಕ್ನ ಬಳಿ ಕಾರು ಕಾಣಿಸಿದ್ದರಿಂದ ಒಳಕ್ಕೆ ಬಂದ ಮನೋಜ್ಗೆ ದೀನ ಸ್ಥಿತಿಯಲ್ಲೇ ಇದ್ದ ಗೌತಮ್ನನ್ನು ನೋಡಿ ಗಾಬರಿಯಿಂದ ತನ್ನ ಬಳಿ ಬಂದನು. ಮನೋಜ್ನ ಕೂಗು ಸಹ ಗೌತಮ್ನ ಕಿವಿಗೆ ಕೇಳಿಸುತ್ತಿಲ್ಲ. ಗೌತಮ್ನನ್ನು ಕರೆದುಕೊಂಡು ಹೋಗಿ ಕಾರಿನಲ್ಲಿ ಕುಳಿಸಿ ತನ್ನ ಫ್ಲಾಟಿಗೆ ಕರೆದುಕೊಂಡು ಹೋದನು. ಬೆಡ್ ಮೇಲೆ ಕುಳಿಸಿ ಅವನ ಕೆನ್ನೆಗಳನ್ನು ತಟ್ಟುತ್ತಾ ಏನಾಯಿತು ಗೌತಮ್ ಎಂದು ಕೇಳುತ್ತಿದ್ದರೂ ಯಾವುದೇ ರೀತಿಯ ರೆಸ್ಪಾನ್ಸ್ ಇಲ್ಲದೆ ಶೂನ್ಯವಾಗಿ ನೋಡುತ್ತಿದ್ದ ಗೌತಮ್ನನ್ನು ನೋಡಿದರೆ ಯಾವುದೋ ವಿಷಯಕ್ಕೆ ಚೆನ್ನಾಗಿ ಹರ್ಟಾಗಿದ್ದಾನೆ ಎಂದು ಅರ್ಥವಾಯಿತು. ಗೌತಮ್ ಒದ್ದೆಯಾದ ಬಟ್ಟೆಗಳಿಂದ ಹಾಗೇ ಬೆಡ್ ಮೇಲೆ ಮಲಗಿದ್ದರಿಂದ ಮನೋಜ್ ಅವನ ಡ್ರೆಸ್ ಅನ್ನು ಚೇಂಜ್ ಮಾಡಿ ಮಲಗಿಸಿದನು. ಹೃದಯದ ತುಂಬ ನೋವನ್ನು ತುಂಬಿಕೊಂಡು ಆಕ್ಸಿಡೆಂಟ್ನಿಂದ ಸುಸ್ತಾಗಿದ್ದ ಗೌತಮ್ ಮಳೆಯಲ್ಲಿ ಚೆನ್ನಾಗಿ ನೆನೆದಿದ್ದರಿಂದ ಬೆಡ್ ಮೇಲೆ ಹಾಗೇ ಮಲಗಿಕೊಂಡು ನಿದ್ದೆ ಮಾಡಿಬಿಟ್ಟನು. ಗೌತಮ್ ಕಡೆ ನೋಡಿ ನಂದಿನಿಯ ಬಳಿ ಹೋಗ್ತೀನಿ ಅಂದನು. ಯಾಕೆ ಈ ರೀತಿ ಆಗೋದನು? ಒಂದು ವೇಳೆ ನಂದಿನಿ ಏನಾದರೂ ಹರ್ಟ್ ಮಾಡಿರ್ತಾಳಾ? ಏನು ನಡೆದಿದೆ ಅಂತ ಗೌತಮ್ ಹೇಳಿದರೆ ವಿನಃ ಏನೂ ಗೊತ್ತಾಗುವುದಿಲ್ಲ ಎಂದು ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ಮಲಗಿಕೊಂಡನು ಮನೋಜ್. ನಂದಿನಿ ರೂಮಿಗೆ ಬರುವಷ್ಟರಲ್ಲಿ ಪ್ರದೀಪ್ ಅವಳಿಗೋಸ್ಕರ ವೆಯ್ಟ್ ಮಾಡುತ್ತಿದ್ದನು. ಅವಳನ್ನ ನೋಡಿ, ಎಷ್ಟು ಅದ್ಭುತವಾಗಿ ನಟನೆ ಮಾಡಿದೆ ನಂದು, ಹ್ಯಾಟ್ಸ್ ಆಫ್. ಆ ಗೌತಮ್ ಈ ಜನ್ಮದಲ್ಲಿ ಮತ್ತೆ ನಿನ್ನ ಮುಖವನ್ನು ನೋಡದ ಹಾಗೆ ಮಾತನಾಡಿದ್ದೀಯ, ಗ್ರೇಟ್ ಎಂದು ಹೇಳುತ್ತಿದ್ದರೆ ನಂದಿನಿ ಇವರಿಗೆ ಹೇಗೆ ಗೊತ್ತು ಎನ್ನುವ ಥರ ನೋಡುತ್ತಿದ್ದಳು. ನೋಡು, ನೀನು ಮಾತನಾಡಿದ್ದೆಲ್ಲ ಇದರಿಂದ ನಾನು ಕೇಳಿಸಿಕೊಂಡೆ ಎಂದು ರಿಸೀವರ್ ತೋರಿಸಿದನು. ನಿನ್ನನ್ನ ಅಷ್ಟೊಂದು ಈಸಿಯಾಗಿ ಹೇಗೆ ನಂಬಲಿ ನಂದು? ಅದಕ್ಕೆ ನನ್ನ ಮನುಷ್ಯ ನಿನ್ನನ್ನು ಫಾಲೋ ಮಾಡುತ್ತಾ ನಿಮಗೆ ಹತ್ತಿರವಿದ್ದ ಟೇಬಲ್ಗೆ ಮೈಕನ್ನು ಇಟ್ಟಿದನು. ಆ ರೀತಿ ನಾನು ಕೇಳಿಸಿಕೊಂಡೆ ಎಂದು ನಕ್ಕನು ಪ್ರದೀಪ್. ನಂದಿನಿ ಅಳುತ್ತಾ ಒಳಗಡೆಗೆ ಹೊರಟು ಹೋದಳು. ಹ್ಯಾಪಿ ಮೂಮೆಂಟ್ಸ್ ಅನ್ನು ಸೆಲೆಬ್ರೇಟ್ ಮಾಡ್ಕೋಬೇಕು ಡಿಯರ್ ಎಂದು ನಂದಿನಿಯ ಬಳಿ ಬಂದು, ಹೇಳು, ಯಾವಾಗ ಮದುವೆ ಮಾಡಿಕೊಳ್ಳೋಣ ಎಂದು ಕೇಳಿದನು ಪ್ರದೀಪ್. ನಂದಿನಿ ಬಿರುಸಾಗಿ ಅವನ ಕಡೆ ನೋಡಿದಳು. ಎಷ್ಟು ಟೈಮ್ ಬೇಕಾದರೂ ತಗೋ, ನಿನ್ನಿಷ್ಟ. ಆದರೆ ನೀನು ನನ್ನನ್ನು ಮದುವೆ ಮಾಡಿಕೊಳ್ಳಲೇಬೇಕು, ಬೇರೆ ಆಪ್ಷನ್ ಇಲ್ಲ. You are mine. ನಿನಗೋಸ್ಕರ ಏನು ಬೇಕಾದರೂ ಮಾಡುತ್ತೇನೆ, ಹಿಂದೆ ಸರಿಯುವುದಿಲ್ಲ ಎಂದನು ಅವಳ ಕಡೆ ನೋಡುತ್ತ. ಆ ಮಾತಿಗೆ ನಂದಿನಿ ಗಾಬರಿಯಿಂದ ನೋಡಿ, ಮಾಡಿಕೊಳ್ಳುತ್ತೇನೆ ಅಂತ ಹೇಳಿದೆ ಅಲ್ವಾ, ಆದರೆ ನಮ್ಮ ಅಕ್ಕನ ಮದುವೆಯ ನಂತರವೇ ಎಂದಳು ಮೆಲ್ಲಗೆ. ಓಕೆ, ನೋ ಪ್ರಾಬ್ಲಮ್. ನನಗೋಸ್ಕರ ಇಷ್ಟು ಮಾಡಿದ ನಿನಗೋಸ್ಕರ ನಾನು ಅಷ್ಟು ಮಾತ್ರ ವೆಯ್ಟ್ ಮಾಡಲಾರೆನಾ? ಅಷ್ಟರೊಳಗೆ ಆ ಗೌತಮ್ನ ನೆನಪುಗಳನ್ನೆಲ್ಲ ನಿನ್ನ ಮನಸ್ಸಿನಿಂದ ಎರೇಸ್ ಮಾಡಿಕೊ. ಅಂಡ್ ಕಲ್ಕತ್ತಾದಲ್ಲಿ ನನ್ನ ಫ್ರೆಂಡ್ ಕಂಪನಿಯಲ್ಲಿ ಜಾಬ್ ಮಾಡು. ನಿನ್ನ ಪೇರೆಂಟ್ಸ್ ಸಹ ಅಲ್ಲೇ ಇರಬೇಕು. ನನ್ನ ಕಾಲ್ಸ್ಗೆ ರೆಸ್ಪಾಂಡ್ ಆಗಬೇಕು. ಇಲ್ಲದಿದ್ದರೆ ಏನು ನಡೆಯುತ್ತದೆ ಅಂತ ಗೊತ್ತಲ್ಲವೇ ಎಂದನು ಸೀರಿಯಸ್ ಆಗಿ.
ನಂದಿನಿ ಭಯದಿಂದ ನೋಡುತ್ತಾ ಗೊತ್ತು ಎಂದಳು. ಗುಡ್ ಗರ್ಲ್, ನಾಳೆ ನಿನ್ನ joining, so pack your luggage ಎಂದು ಕೆಳಕ್ಕೆ ಹೊರಟು ಹೋದನು. ನಂದು, ಏನೇ ಇದು? ಈ ಸ್ಯಾಡಿಸ್ಟ್ನನ್ನ ನೀನು ಮದುವೆ ಮಾಡಿಕೊಳ್ಳುವುದಂದರೇನು? ಗೌತಮ್ಗೆ ದೂರವಾದೆ ಓಕೆ, ಆದ್ರೆ ಇವನನ್ನ ಮದುವೆ ಮಾಡಿಕೊಂಡು ನಿನ್ನ ಲೈಫನ್ನು ಸ್ಪಾಯಿಲ್ ಮಾಡ್ಕೊಂತೀಯಾ ಎಂದಳು ಅರ್ಚನಾ. ನನಗೆ ನನ್ನ ಲೈಫ್ಗಿಂತ ಗೌತಮ್ ಪ್ರಾಣವೇ ಮುಖ್ಯ ಅರ್ಚನಾ ಎಂದು ಅಳುತ್ತಾ ಇದ್ದು ಬಿಟ್ಟಳು ನಂದಿನಿ. ಮನೋಜ್ಗೆ ನಂದಿನಿ ವಿಷಯ ಗೊತ್ತಾಗಿ ಮರುದಿನವೇ ನಂದಿನಿಯ ರೂಮಿನ ಬಳಿ ಬಂದನು. ಅಷ್ಟೊತ್ತಿಗೆ ನಂದಿನಿ ರೂಮ್ ಖಾಲಿ ಮಾಡಿಕೊಂಡು ಹೊರಟು ಹೋಗಿದ್ದರಿಂದ ಮನೋಜ್ ಕೋಪದಿಂದ ಗೌತಮ್ನ ಬಳಿ ಹೋದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗವಿಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.